ನಿಖಿಲ್ ಕುಮಾರಸ್ವಾಮಿ ಅವತ್ತು ಹೆಂಗೆ ಕುಮಾರಣ್ಣ ಚಿಕ್ಕ ವಯಸ್ಸಲ್ಲಿ ಬಂದು 2 ವರ್ಷದ ಶಾಸಕರಾಗಿ ಮುಖ್ಯಮಂತ್ರಿ ಆದ್ರು. ಆ ರೀತಿ ನಿಖಿಲ್ ಕುಮಾರಸ್ವಾಮಿ ಹಂಗಿಲ್ಲ. ಅವರು ಸೋಲು ಅನುಭವಿಸಿದ್ರು ರಾಮನಗರದಲ್ಲಿ, ಮಂಡ್ಯದಲ್ಲಿ MP ಸೋಲು ಅನುಭವಿಸಿದ್ರು. ಸೋಲಿನ ಅನುಭವ ಸಿಕ್ಕಾಪಟ್ಟೆ ಆಗಿದೆ. ಮಲ್ಲೇಶ್ ಬಾಬು ಸೋತರು, ಚಂದ್ರಬಾಬು ನಾಯ್ಡು ಮಗ ಸೋತರು, ಈಗ ಹೈಯೆಸ್ಟ್ ಲೀಡಲ್ಲಿ ಗೆದ್ದು ಮಂತ್ರಿ ಆಗವ್ರೆ. ಹಿಂಗೆ ಇವತ್ತು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಜನತಾದಳ ಪಕ್ಷ ಇವತ್ತು ಯಾವತ್ತೂ ಕೂಡ ತೆಂಗು ಎಳ್ನೀರು ತೆಂಗಿನಕಾಯಿನೇ ಬಿಡೋದು, ಬಾಳೆ ಬಾಳೆಗೊಳನೇ ಬಿಡೋದು. ಈಗ ಅವರೆಲ್ಲ ಈಗ ಬಂದವರೆಲ್ಲ ಒಬ್ಬೊಬ್ಬರೇ ಇರೋದು, ಅವರೇ MLA, ಅವರೇ MLC, ಮಂತ್ರಿಗಳ ಮನೆಯವ್ರಿಗೆ MP seat. ಅವ್ರ ಮಾತು ಯಾರು ಮಾತಾಡ್ತಾರೇನ್ರಿ ಕಾಂಗ್ರೆಸ್ನವ್ರಿಗೆ? ಮಂತ್ರಿ ಮನೆಯವರೇ MP candidate, ಅವರ MLC, ಎಲ್ಲ ಕುಟುಂಬನೇ. ಅಲ್ಲಿ ಸೋನಿಯಾ ಗಾಂಧಿ ಬಿಟ್ಟಿದಾರಾ? ರಾಹುಲ್ ಗಾಂಧಿ ಬಿಟ್ರಾ? ಪ್ರಿಯಾಂಕಾ ಬಿಟ್ಟಿದಾರಾ? ಏನು ಹೇಳಿದ್ದೇ ಹೇಳಿದ್ದು ಕುಟುಂಬ ರಾಜಕಾರಣ ಅಂತೇಳಿ. ಈ ರಾಜ್ಯಕ್ಕೋಸ್ಕರ, ರೈತರಿಗೋಸ್ಕರ, ಬಡವರಿಗೋಸ್ಕರ ಹೋರಾಟ ಮಾಡಿರ್ತಕ್ಕಂಥವ್ರ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡ್ಕೊಂಬಂದ್ರು. ಕಾಂಗ್ರೆಸ್ ಟೀಕೆ ಮಾಡಿದ್ರು ನಮ್ಮನ್ನ. ಕೇವಲ 19 ಸ್ಥಾನ ಗೆದ್ರು. ಕುಮಾರಣ್ಣ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಹೋದ್ ಕಡೆ 50,000, 1 ಲಕ್ಷ ಜನ ಯಾವತ್ತೂ ಸೇರ್ತಾ ಇದ್ರು. ಆ ಜನಪ್ರೀತಿ ಶಾಶ್ವತವಾಗಿ ಉಳಿದಿದೆ ಅವ್ರಿಗೆ. ಜನಪ್ರೀತಿ ಶಾಶ್ವತವಾಗಿ ಉಳಿದಿರ್ತಕ್ಕಂಥ ಏಕೈಕ ನಾಯಕ ಕುಮಾರಸ್ವಾಮಿ ಅವರು. ಇವತ್ತು ನೋಡ್ಬೇಕಾಗಿತ್ತು ಅಲ್ಲಿ ನಮಗೆ ಏರ್ಪೋರ್ಟ್ ಇಂದ ಜನಗಳು ವಾಲಂಟಿಯರ್ ಬಂದಿರತಕ್ಕಂಥದ್ದು. ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಅವರೇನೋ ಇದ್ದಾರೆ ನಮ್ಗೊಂದು ಆಶಾ ಕಿರಣವಾಗಿ, ನಾವು ಗಟ್ಟಿಯಾಗಬೇಕಾಗಿದೆ. ಮುಂದೆನೂ ಕೂಡ ನಾವು ಹೇಳ್ತೀವಿ ನಿಮಗೆ, ನರೇಂದ್ರ ಮೋದಿ ಅವರು ನಾವು ಗೆದ್ದಿರ್ತಕ್ಕಂಥ 2 ಸ್ಥಾನಕ್ಕೆ ದೊಡ್ಡ ಖಾತೆ ಕೊಟ್ಟು, ಕುಮಾರಣ್ಣ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು, ದೇವೇಗೌಡರ ಮೇಲೆ ನಂಬಿಕೆ ಇಟ್ಟು ಈ ಖಾತೆಯನ್ನು ಕೊಟ್ಟಿದ್ದಾರೆ. 20 ತಿಂಗಳು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಜೊತೆ ರೇವಣ್ಣನು ಕೂಡ ಮಂತ್ರಿ ಆಗಿದ್ರು. ಅವರಿಬ್ಬರು ಕೂಡ ಇಡೀ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆಗಳನ್ನ high school, college, KEB station, ನೀರಾವರಿನೋ, ಶಿಕ್ಷಣ ಕ್ಷೇತ್ರ ಕ್ರಾಂತಿಯನ್ನು ಬೇರೆ ಯಾರು ಕೂಡ ಮಾಡ್ಲಿಕ್ಕಾಗಿಲ್ಲ. ಇವತ್ತು ಮುಟ್ಟಕ್ಕಾಗಿಲ್ಲ. ಕಾಲೇಜ್ಗಳು, ಹಾಸ್ಟೆಲ್ಗಳು, KEB ಸ್ಟೇಷನ್ಗಳು ಎಲ್ಲ ಆಗಿದ್ರೆ.